Welcome to wishful aduge Mane.
Welcome to wishful Aduge Mane. ಇವತ್ತು ಬಾಟಲ್ ಗಾರ್ಡಿಂದ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ಬಾಟಲ್ ಗಾರ್ಡಿಂದ ಒಂದು ತುಂಬ ಒಳ್ಳೆ ರೆಸಿಪಿನ ಮಾಡೋಣ. ಯಾಕಂದರೆ ಈಗ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಮಕ್ಕಳು ಬರೋಷ್ಟರಲ್ಲಿ ಏನಾದರೂ ಬಿಸಿ ಬಿಸಿಯಾಗಿ ಕೇಳ್ತಾರೆ.
ಹೌದು.
ಸೊ ಹಾಗಾಗಿ ಬಾಟಲ್ ಗಾರ್ಡನ್ನು ಯೂಸ್ ಮಾಡಿಬಿಟ್ಟು ಒಂಥರ ಹೆಲ್ದಿನೂ ಆಗಿರಬೇಕು, ಜಂಕು ಆಗಿರ್ಬೋದು, ಆ ಥರ ಒಂದು ರೆಸಿಪಿನ ಮಾಡೋಣ.
ಓಕೆ. ಹಾಂ ಹಾಂ
ಸೊ ನೋಡಿ, ಇಲ್ಲಿ ಎಳೆದಿದೆ ಬಾಟಲ್ ಗಾರ್ಡು ಸೋರೆಕಾಯಿ. ಇದು ಹಾಲು ಸೋರೆಕಾಯಿ ಕೂಡ ಅಂತಾರಲ್ಲ ಆಶಾ.
ಹೌದು, ಹಾಲು ಸೋರೆಕಾಯಿ ಅಂತಾರೆ.
ನೋಡಿ, ಇದ್ರ ಮೇಲ್ಗಡೆದು ಸಿಪ್ಪೆನ ತಕ್ಕೊಳ್ಳೋಣ. ಓಕೆ, ನೋಡಿ ಈ ಥರ ಸಿಪ್ಪೆನ ತಕ್ಕೊಂಡಿರೋದು. ಇವಾಗ ನೆಕ್ಸ್ಟ್ ಇದನ್ನು ಒಂದು ಸರ್ತಿ ನಾವು ತೊಳ್ಕೊಂಡು ಬರೋಣ ಅಂತೆ.
ಓಕೆ.
ನೋಡಿ, ತೊಳ್ಕೊಂಡು ಬಂದಿದ್ದೀವಲ್ಲ, ಇವಾಗ ನಾವು ಇದನ್ನು ತುರ್ಕೋಬೇಕು.
ಹೌದು. ಹ್ಞೂ ಹ್ಞೂ ಈ ಕೊಬ್ಬರಿ ತುರಿತೀವಲ್ಲ ಪ್ರತಿಭಾ, ಅದರಲ್ಲಿ ದಪ್ಪದಿರುತ್ತಲ್ಲ, ಅದರಲ್ಲಿ ತುರ್ಕೊಬೇಕಲ್ವಾ?
ಹ್ಞೂ ಹೌದು ಹೌದು.
ಓಕೆ.
ನೋಡಿ, ಇದನ್ನು ನಾವು ಸಣ್ಣದಾಗಿ ಇದೇ ಥರ ತುರ್ಕೊಳ್ಳೋಣ. ತುಂಬ ಸಣ್ಣ ಬರಲ್ಲ, ದಪ್ಪ ಇದ್ದಿದ್ರು ಆಶಾ.
ಹಾಂ ಹಾಂ
ನೀವು ತೀರಾ ಸಣ್ಣ ಇರೋವಂಥದ್ದು ತುರ್ಕೊಂಡಿದ್ರೆ ತುಂಬ ಒಂಥರ ಪೇಸ್ಟ್ ಥರ ಬರುತ್ತೆ, ನೀರು ಬಂದು.
ಪೇಸ್ಟ್ ಥರ ಬರುತ್ತೆ. ಓಕೆ.
ನೋಡಿ, ದಪ್ಪದ್ರಲ್ಲಿನೂ ಕೂಡ ಇಷ್ಟು ಸಣ್ಣ ಆಗಿ ಬಂದಿದೆ ಎಳೆ, ತುಂಬ ದಪ್ಪ ದಪ್ಪ ಏನು ಬಂದಿಲ್ಲ.
ಹೌದು. ಹ್ಞೂ ಹ್ಞೂ
ಈ ಥರ ಇದ್ದರೆ ತಿನ್ನಬೇಕಾದ್ರೆ ಬಾಯಿಯಲ್ಲಿನೂ ಕೂಡ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ.
ಹೌದು.
ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಮ ಏನೇ ಕ್ವೆರೀಸ್ ಆಗಿರ್ಬೋದು ಅಥವಾ ಕುಕ್ಕಿಂಗ್ ರಿಲೇಟೆಡ್ ಏನೇ ನಿಮಗೆ ಒಂದು ಸಜೆಷನ್ನ ಕೇಳಬೇಕು ಅಥವಾ ಹೇಳಬೇಕಂದ್ರೂ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಮತ್ತು ಇದು ಡೈರೆಕ್ಟ್ ನಮ್ಮ ನಂಬರನ್ನೇ ಅಲ್ಲಿ ಕೊಟ್ಟಿದ್ದೀವಿ, ವಾಟ್ಸಪ್ ನಂಬರು. ಕಾಲ್ಸ್ಗಳು ಪಿಕ್ ಮಾಡೋಂಗಿಲ್ಲ, ಬರೇ ವಾಟ್ಸಪ್ಪನ್ನು ನೀವು ಅಲ್ಲಿ ಮಾಡ್ಬೋದು. ನೋಡಿ, ಈ ಥರ ನಾವು ಸೋರೆಕಾಯಿನ ತುರ್ಕೊಂಡು ಬಂದಿರೋದು.
ಓಕೆ.
ಲಾಸ್ಟಲ್ಲಿ ತುಂಬ ಸಣ್ಣ ಇದೆ ಅಂದರೆ ಆಶಾ, ತುರಿಯೋಕ್ಕಾಗಂಗಿಲ್ಲ ಅಂದರೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು.
ಹಾಂ
ತುರಿಬೇಕಾದ್ರೆ ಕೇರ್ಫುಲ್ಲಾಗಿ ತುರ್ಕೊಳ್ಳಿ, ಇಲ್ಲಾಂದರೆ ಕೈಗೆ ಏಟಾಗುತ್ತೆ.
ಹೌದು.
ನೋಡಿ, ಈ ಥರ ಒಂದು ಸೋರೆಕಾಯಿನ ತುರ್ಕೊಂಡು ಬಂದಿರೋದು.
ಓಕೆ.
ನೋಡಿ, ಇಲ್ಲಿ ಕಡಲೆಬೇಳೆನ ಒನ್ ಅವರ್ ಅಲ್ಲ ಆಶಾ ನೆನೆಸಿರೋದು.
ಹೌದು ಹೌದು.
ನೋಡಿ, ಒನ್ ಅವರ್ ಇಲ್ಲಿ ಕಡಲೆಬೇಳೆನ ನೆನೆಸಿಟ್ಕೊಂಡಿರೋದು. ಸೊ ಇವಾಗ ಇದು ನೆಂದಿರೋದು ಕಡಲೆಬೇಳೆನ ನಾವು ಒಳಗಡೆ ನೀರನ್ನು ಜಾಣಿಸ್ಬಿಟ್ಟು ಹಾಕ್ಕೋಬೇಕು.
ಓಕೆ, ಒಂದು ಎರಡು ಸ್ಪೂನ್ ಸಾಕಾಗುತ್ತಲ್ವ ಪ್ರತಿಭಾ?
ಹೌದು, ಎರಡು ಸ್ಪೂನ್ ಸಾಕು.
ಓಕೆ.
ನೀವು ಬೇಕಂದರೆ ಜಾಸ್ತಿನೂ ಕೂಡ ಹಾಕೋಬೋದು, ಬಟ್ ತಿನ್ನಬೇಕಾದ್ರೆ ಬಾಯಿಯಲ್ಲಿ ಇದು ಕ್ರಂಚಿ ಹಾಗೆ ಸಿಗುತ್ತಲ್ಲ, ಒಂಥರ ಚೆನ್ನಾಗಿ ರುಚಿ ಕೊಡುತ್ತೆ.
ಹೌದು
ನೋಡಿ, ಕಡಲೆಬೇಳೆ ಜೊತೆ ಹೆಸರು ಬೇಳೆನೂ ಕೂಡ ನೆನೆಯೋಕೆ ಹಾಕಿರೋದು.
ಹೌದು.
ನೀವು ಬೇಕಂದರೆ ಎರಡು ಕೂಡಿಸಿನೂ ಕೂಡ ನೆನೆಯೋಕೆ ಹಾಕ್ಬೋದು ಅಥವಾ ಸೆಪ್ರೇಟಾಗಿನೂ ಕೂಡ ಹಾಕ್ಬೋದು. ನಾನು ಇಲ್ಲಿ ಸೆಪ್ರೇಟ್ ಸೆಪ್ರೇಟಾಗಿ ನೆನೆಸಿರೋದು, ಎರಡೂ ಸೇಮ್ ಎರಡೆರಡೇ ಸ್ಪೂನ್ ನೆನೆಸಿರೋದು.
ಹೌದು.
ಕಡಲೆಬೇಳೆ ತಿನ್ನೋಂಗಿಲ್ಲ, ನಮಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಕಡಲೆಬೇಳೆನ ಸ್ಕಿಪ್ ಮಾಡಿ ಬರೀ ಹೆಸರು ಬೇಳೆ ಕೂಡ ನೆನೆಸಿ ಹಾಕ್ಕೋಬೋದು.
ಓಕೆ. bottle gourd ಜೊತೆ ಈ ಕಾಂಬಿನೇಷನಲ್ಲಿ ಏನು ಮಾಡ್ತಾಯಿದ್ದೀಯ ಪ್ರತಿಭಾ?
ಈ ಕಾಂಬಿನೇಷನಲ್ಲ ಆಶಾ ಒಂದು ತುಂಬ ಯುನೀಕ್ ರೆಸಿಪಿ ಮಾಡೋಣ ಅಂತ.
ಹೌದು. ಓಕೆ, ಎಲ್ರಿಗೂ ಇಷ್ಟ ಆಗುತ್ತೆ ಅನಿಸುತ್ತೆ.
ಹೌದು, ಈ ರೆಸಿಪಿನ ನೀವು ಕೊನೆ ತನಕ ನೋಡಿ, ನಿಮ್ಮ ಮನೆಯಲ್ಲಿ ನೀವು ಈ ರೆಸಿಪಿನ ಯಾವ ಥರ ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ.
ಓಕೆ.
ನೋಡಿ, ಇಲ್ಲಿ ಎಳೆದು ಕರಿಬೇವನ್ನ ತಗೊಂಡಿರೋದು. ಎಳೆ ತುಂಬ ಎಳೆದಿದೆ ಆಶಾ ಕರಿಬೇವು, ಹಾಗಾಗಿ ಕೈಯಿಂದನೇ ಈ ಥರ ನೀವು ಕಟ್ ಮಾಡಿ ಹಾಕೋಬೋದು.
ಹೌದು. ಹಾಂ ಹಾಂ
ಕರಿಬೇವಿದ ಎಲೆ ಒಂದು ಸ್ವಲ್ಪ ದಪ್ಪ ಇದೆ, ದೊಡ್ಡದಾಗಿದೆ ಅಂದರೆ ನೀಟಾಗಿ ಚಾಕುವಿಂದ ಕಟ್ ಮಾಡಿ ಹಾಕೋಬೋದು.
ಹೌದು, ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹೌದು, ಇಲ್ಲಿ ಕಟ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಘಮ ಬರ್ತಾಯಿದೆ ಕರಿಬೇವುದು.
ಹೌದು.
ಇವಾಗ ಇದಕ್ಕೇ ಎರಡು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕೊಳ್ಳೋಣ. ನಿಮ್ಮ ಹತ್ರ ಬಿಳಿ ಎಳ್ಳು ಇಲ್ಲ ಅಂದರೆ ಕರಿ ಎಳ್ಳು ಕೂಡ ಹಾಕೋಬೋದು, ಬಟ್ ಎಳ್ಳು ಮಾತ್ರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಓಕೆ. ಹಾಂ ಹಾಂ ಓಕೆ
ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಡೋಣ.
ಓಕೆ
ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಓಕೆ
ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡು ಇದಕ್ಕೆ ಒಂದು ಮಸಾಲೆಯನ್ನು ಮಾಡ್ಕೊಳ್ಳೋಣ.
ಓಕೆ.
ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ತಿನ್ನೋರು ಬೆಳ್ಳುಳ್ಳಿನ ಹಾಕೋಬೋದು.
ಹೌದು.
ಮತ್ತು ಇಲ್ಲಿ ಹಸಿಮೆಣಸಿನ್ಕಾಯಿ, ಖಾರನ ನೋಡಿಬಿಟ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಹಸಿಮೆಣಸಿನ್ಕಾಯಿನ ತಿನ್ಕೋಬೇಡಿ, ಅದರಿಂದ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಇದರಲ್ಲಿನೇ ಕೆಂಪು ಮೆಣಸಿನ್ಕಾಯಿ ಬರುತ್ತೆ ಆಶಾ, ಸೊ ಅದನ್ನು ಹಾಕೋಬೋದು.
ಹಾಂ ಹಾಂ
ಇಲ್ಲಾಂದರೆ ಒಣ ಮೆಣಸಿನ್ಕಾಯಿನ ನೀವು ಹಾಕೋಬೋದು.
ಓಕೆ. ಹಾಂ ಹಾಂ ಹಣ್ಣು ಮೆಣಸಿನ್ಕಾಯಿ ಕೂಡ ಹಾಕೋಬೋದು ಅಂತೀಯ?
ಇವಾಗ ಹಾಕೋಬೋದು, ಅದನ್ನು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಓಕೆ ಓಕೆ.
ಅದರಿಂದ ಗ್ಯಾಸ್ಟ್ರಿಕ್ ಆಗಂಗಿಲ್ಲ, ಎದೆಯಲ್ಲಿ ಉರಿ ಆಗೋದು, ಗ್ಯಾಸ್ಟ್ರಿಕ್ ಆಗೋದು ಆಗೋದಿಲ್ಲ.
ಹ್ಞೂ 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 ಓಕೆ
ಸೊ ನಾರ್ಮಲಾಗಿ ಇಲ್ಲಾಂದರೆ ನೀವು ಇದನ್ನು ಬಳಸ್ತಿದ್ರೆ ಇದೇ ಮೆಣಸಿನ್ಕಾಯಿನ ನೀವು ಬಳಸ್ಬೋದು.
ಓಕೆ
ನೋಡಿ, ಇದಕ್ಕೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೊಳ್ಳೋಣ.
ಓಕೆ
ಇವಾಗ ಇದನ್ನು ನೀರಿಲ್ಲದೆ ಪೌ ಪೇಸ್ಟ್ ಥರ ಮಾಡ್ಕೊಂಡು ಬರೋಣ.
ಓಕೆ. ನೋಡಿ, ಈ ಥರ ತರಿ ತರಿಯಾಗಿ ನಾವು ಇದನ್ನು ರುಬ್ಕೊಂಬರ್ಬೇಕು. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ.
ನೋಡಿ, ಇವಾಗ ನಾವು ಮೊದಲೇನು ಇದನ್ನು ತಟ್ಟೆ ಪಕ್ಕಕ್ಕೆ ಇಟ್ಟಿದ್ವಲ್ಲ, ಅದೇ ತಟ್ಟೆ ಒಳಗಡೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ.
ಹೌದು. ಓಕೆ.
ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಅದರ ಜೊತೆ ಒಂದು ದಪ್ಪ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇರೋದು. ಈರುಳ್ಳಿ ನೀವು ಒಂದು ಸ್ವಲ್ಪ ಜಾಸ್ತಿ ಬೇಕಂದ್ರೂ ಹಾಕೋಬೋದು, ಚೆನ್ನಾಗಿರುತ್ತೆ.
ಹೌದು, ಚೆನ್ನಾಗಿರುತ್ತಲ್ಲ. ಓಕೆ.
ಇವಾಗ ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ನೋಡಿ, ಇಲ್ಲಿ ಹುರಿದಿರೋದು ಒಂದು ಅರ್ಧ ಸ್ಪೂನಷ್ಟು ಕಡಲೆ ಬೀಜದ ಪುಡಿನ ಹಾಕೋತಾ ಇದ್ದೀನಿ. ನೀವು ಹುರಿದಿರೋದು ಕಡಲೆ ಬೀಜನ ಮೆಣಸಿನ್ಕಾಯಿ ಜೊತೆ ಕೂಡ ಪೌಡ್ರ್ ಮಾಡ್ಕೋಬೋದು.
ಪೌಡ್ರ್ ಮಾಡ್ಕೋಬೋದು.
ಇದೆಲ್ಲನೂ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಇದು ನೀರು ಬಿಡಬೇಕಲ್ಲ ಆಶಾ.
ಓಕೆ. ಹಾಂ ಹಾಂ ಹೌದು.
ಜಾಸ್ತಿ ಮಸಾಲೆಗಳೇನು ಬೇಕಾಗಿಲ್ಲ. ಇವಾಗ ನಾವು ಎಷ್ಟು ಮಸಾಲೆನ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಆಶಾ, ಅಷ್ಟು ಮಸಾಲೆಯಲ್ಲಿನೇ ಇವತ್ತಿನ ನಮ್ಮದು ರೆಸಿಪಿ ರೆಡಿ ಆಗುತ್ತೆ.
ಹಾಂ ಹಾಂ ಹೌದು.
ದಿಢೀರಂತ ಮನೆಗೆ ಯಾರಾದರೆ ಬಂದಾಗ ಈ ಥರ ಡಿಫ್ರೆಂಟಾಗಿ ಒಂದು ನೀವು ರೆಸಿಪಿನ ಮಾಡ್ಬೋದು. ಅದರ ಜೊತೆ ಮನೆಯಲ್ಲಿ ಏನಾದರೆ ಫಂಕ್ಷನ್ ಇದೆ, ಕಿಟ್ಟಿ ಪಾರ್ಟಿ ಇದೆ ಅಂದಾಗೂ ಕೂಡ ಈ ಥರ ಡಿಫ್ರೆಂಟಾಗಿ ಹೆಲ್ದಿ ರೆಸಿಪಿನ ಮಾಡ್ಕೋಬೋದು. ಯಾಕಂದರೆ ಸೋರೆಕಾಯಿ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು. ಆಮೇಲೆ ವೇಟ್ ಕಡಿಮೆ ಮಾಡ್ತೀವಿ ಅಂದವರಿಗೆ ಅಥವಾ ಶುಗರ್ ಇದೆ ಅಂದವರಿಗೆ ಸೋರೆಕಾಯಿಂದ ನಮಗೆ ತುಂಬ ಬೆನಿಫಿಟ್ ಸಿಗುತ್ತೆ.
ಓಕೆ.
ನೋಡಿ, ಇದನ್ನು ಇದು ಚೆನ್ನಾಗಿ ಈ ಥರ ಕಿವುಚಿ ಕಿವುಚಿ ಮಿಕ್ಸ್ ಮಾಡಬೇಕಾದ್ರೆ ತಾನೇ ನೀರು ಬಿಟ್ಟಿರುತ್ತೆ.
ಹೌದು, ಬಾಟಲ್ ಗಾರ್ಡಲ್ಲೂ ನೀರು ಬಿಡುತ್ತೆ, ಈರುಳ್ಳಿಲೂ ನೀರು ಬಿಡುತ್ತೆ.
ನೋಡಿ, ಹೌದು, ನೋಡಿ ಈ ಥರ ನೀರು ಬಿಟ್ಟಿರುತ್ತಲ್ಲ. ಸೊ ಇದೇ ನೀರಲ್ಲಿನೇ ಇವತ್ತಿನ ನಮ್ಮದು ಫುಲ್ ರೆಸಿಪಿನ ಮಾಡ್ಕೋಬೋದು.
ಓಕೆ ಓಕೆ.
ಯಾಕಂದರೆ ಸೋರೆಕಾಯಿಂದ ನೀರು ತೆಗ್ದಿದ್ರೆ ಆಶಾ ಎಲ್ಲ ನ್ಯೂಟ್ರಿಷನ್ ತೆಗ್ದಂಗೆ ಆಗುತ್ತೆ.
ಹ್ಞೂ ಹೌದು, ಅದೇ ನೀರಲ್ಲೇ ಮಾಡಬೇಕು.
ಹೌದು, ನೋಡಿ ಇವಾಗ ಇದನ್ನು ಕಿವುಚಾಗಿದೆ ಅಲ್ಲ,
ಓಕೆ. ಹಾಂ ಹಾಂ ನೋಡಿ, ಇದಕ್ಕೇನೆ ನಾವು ರುಬ್ಕೊಂಬಂದ್ವಲ್ಲ ಹಸಿಮೆಣಸಿನ್ಕಾಯಿ ಜೀರಿಗೆ ಪೇಸ್ಟ್, ಅದನ್ನು ಕೂಡ ಇದರೊಳಗಡೆ ಸೇರಿಸ್ಕೊಳ್ಳೋಣ.
ನೋಡಿ, ಇವಾಗ ಮಸಾಲೆ ಎಲ್ಲ ಹಾಕಿದ ನಂತರ ಇಲ್ಲಿ ಪ್ಯೂರ್ ಅಕ್ಕಿ ಹಿಟ್ಟನ್ನು ತೊಗೊಂಡಿರೋದು. ಇಲ್ಲಿ ನೀವು ನೋಡಿ, ಮನೆಯಲ್ಲಿ ಏನು ಬಿಸಿರ್ತೀವಲ್ಲ ಅಕ್ಕಿ ರೊಟ್ಟಿಗೆಲ್ಲ ಅದೇ ಇದೆ. ರೆಡಿಮೇಡ್ ಇದ್ದರೆ ರೆಡಿ ರೆಡಿಮೇಡು ಕೂಡ ತೊಗೋಬೋದು, ಇಲ್ಲ ಮನೆಯಲ್ಲಿ ಬಿಸಿರೋದಿದ್ದರೆ ಅದನ್ನು ಕೂಡ ತೊಗೋಬೋದು.
ಓಕೆ
ಸೊ ಇವಾಗ ಅಕ್ಕಿ ಹಿಟ್ಟು ಹೆಂಗೆ ಹಾಕೋಬೇಕಂದ್ರೆ ಅದರಲ್ಲಿ ಎಷ್ಟು ಹಿಡಿಸುತ್ತೆ ಅಷ್ಟೇ ಹಾಕೋಬೇಕು.
ಓಕೆ ಅಷ್ಟನ್ನು. ಓಕೆ,
ಯಾಕಂದರೆ ಮೇಲ್ಗಡೆ ನೀರು ಹಾಕೊಳ್ಳೋದು ಆವಾಗ ನಮ್ಗೆ ನೀರು ಬರೋದಿಲ್ಲ.
ಹೌದು.
ಸೊ ಹಾಗಾಗಿಬಿಟ್ಟು ಅದೇ ಸೋರೆಕಾಯಲ್ಲಿನೇ ಇವತ್ತೇ ನಾವು ಎಷ್ಟು ಹಿಡಿಸುತ್ತೆ ಅಷ್ಟು ನೀಟಾಗಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೊಳ್ಳೋಣ.
ಕಲಸಬೇಕಾದ್ರೆ ಪ್ರತಿಭಾ ತೆಳು ಆದರೆ ಮತ್ತೆ ಬೇಕಾದರೆ ಹಾಕೋಬೋದು.
ಹ್ಞೂ ಹೌದೌದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೊಳ್ಳಿ.
ಹಾಂ, ಹೌದು.
ಯಾಕಂದರೆ ಬರೀ ಅಕ್ಕಿ ಹಿಟ್ಟಲ್ಲಿನೇ ನಾವು ಇವತ್ತಿಂದ ಈ ರೆಸಿಪಿ ಮಾಡ್ತಾ ಇರೋದು, ಕಡಲೆ ಹಿಟ್ಟೇನು ಹಾಕೋತಾ ಇಲ್ಲ. ಬಟ್ ಇವಾಗ ನಾವು ಮಕ್ಕಳಿಗಂತೇಳಿ ಮಾಡ್ತಾಯಿದ್ದೀವಲ್ಲ, ಹಾಗಾಗಿ ಡಿಫ್ರೆಂಟಾಗಿ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ, ಹೌದು, ಮಕ್ಳಿಗೆ ಇಷ್ಟ ಆಗೋ ಥರನೇ ಬರುತ್ತೆ ಪ್ರತಿಭಾ.
ಹೌದೌದು, ನೋಡಿ ಚೆನ್ನಾಗಿ ಮಿದ್ದಿ ಮಿದ್ದಿ ಕಲಿಸ್ಬೇಕು, ಯಾಕಂದರೆ ಅದರಲ್ಲಿ ನೀರು ಬಿಡಬೇಕಲ್ಲ ಇನ್ನೊಂದಿಷ್ಟು.
ಹೌದು ಹೌದು
ಸೊ ಇದನ್ನು ನಾವು ನೀಟಾಗಿ ನೀರು ಹಾಕದೆ ಕಲಿಸ್ಕೊಂಡು ಬರಬೇಕು.
ಹೌದು, ಚಪಾತಿ ಹಿಟ್ಟಿನದಕ್ಕೆ ಕಲ್ಸ್ಕೊಂಬರೋಣ ಪ್ರತಿಭಾ.
ಓಕೆ, ನೋಡಿ ಈ ಥರ ಚಪಾತಿ ಹದಕ್ಕೆ ಕಲಿಸ್ಕೊಂಡಿರೋದು ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ, ಹೌದು, ಒಂದು ಹನಿ ನೀರಿಲ್ಲ ಪ್ರತಿಭಾ.
ಇಲ್ಲಿ ನೋಡಿ. ಹೌದು. ಸೊ ಹಾಗಾಗಿ ನೀವು ಇಲ್ಲಾಂದರೆ ಸೋರೆಕಾಯಿ ಜಾಸ್ತಿ ತಗೊಂಡು ಅದೇ ಸೋರೆಕಾಯಲ್ಲಿನೇ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು.
ಹೌದು,
ಇಲ್ಲ ನಮ್ಮ ಹತ್ರ ಸೋರೆಕಾಯಿ ಕಡಿಮೆ ಇದೆ ಅಂದರೆ ನೀರು ಹಾಕೋಬೋದು, ಬಟ್ ನಾವು ಪ್ಯೂರಾಗಿ ಇದೇ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾಂ, ಹೌದು, ರುಚಿನೂ ಚೆನ್ನಾಗಿರುತ್ತೆ ಪ್ರತಿಭಾ.
ಹೌದು, ನೋಡಿ ಈ ಥರ ನಾವು ಉಳ್ಳೆನ ಮಾಡ್ಕೊಳ್ಳೋಣ ಅಂತೆ.
ಓಕೆ,
ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಮಾಡ್ಕೋಬೋದು.
ಹೌದು.
ನೋಡಿ ಎಲ್ಲದನ್ನು ಈ ಥರ ಉಂಡೆನ ಮಾಡ್ಕೊಂಡು ಬಂದಿರೋದು. ಇವಾಗ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಒಂದು ಉಂಡೆನ ತೊಗೊಂಡ್ಬಿಟ್ಟು
ಓಕೆ
ನೋಡಿ ಇಲ್ಲೊಂದು ಕಾಟನದ್ದು ಬಿಳಿ ಬಟ್ಟೆನ ತಗೊಂಡಿರೋದು. ಇದನ್ನು ಹಸಿ ಮಾಡ್ಕೊಂಡಿರೋದು, ಅಶ ಒದ್ದೆ ಮಾಡ್ಕೊಂಡಿರೋದು, ಯಾಕಂದರೆ ಅಂಟಬಾರ್ದಲ್ಲ.
ಓಕೆ, ಹಾಂ ಹಾಂ ಹಾಂ, ಹೌದು.
ಬೇಕಂದರೆ ಬಾಳೆ ಎಲೆ ಕೂಡ ತೊಗೋಬೋದು.
ಓಕೆ,
ನೋಡಿ ಇದನ್ನು ನಾವು ಸಣ್ಣದಾಗಿ ಈ ಥರ ನಾಲ್ಕು ಬೆರಳಿಂದ ನೀಟಾಗಿ ಪ್ರೆಸ್ ಮಾಡ್ತಾ ಸ್ವಲ್ಪ ತೀರಾ ತಳುವೂ ಇಲ್ಲ, ತೀರಾ ದಪ್ಪನೂ ಇಲ್ಲ.
ಹಾಂ, ತೀರಾ ತೆಳುನೂ ಆಗಬಾರ್ದಲ್ಲ ಪ್ರತಿಭಾ? ಓಕೆ,
ನೋಡಿ ಇಷ್ಟು ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಈ ಸೈಜ್ ಇದ್ದರೆ ಸಾಕು, ಇಷ್ಟಿದ್ರೆ ಸಾಕು.
ವಾವ್, ಓಕೆ,
ನೋಡಿ ಇದೇ ಥರ ನೀವು ಎಲ್ಲದನ್ನು ಮಾಡ್ಕೋಬೋದು. ಎತ್ತಕ್ಕೂ ಈಸಿ, ಒಂದೇ ಸರ್ತಿಗೆ ಒಂದೇ ಬಟ್ಟೆ ಮೇಲೆ ಒಂದು ಐದು ನಾಲ್ಕು ಮಾಡ್ಕೋಬೋದು.
ಹಾಂ, ಓಕೆ,
ನೋಡಿ ನೋಡಿ ಈ ಥರ ಮಾಡಿಬಿಟ್ಟು ಇಲ್ಲೇ ಬಿಟ್ಟು ಬಿಟ್ಟಿದ್ರೂ ನಡೆಯುತ್ತೆ ಆಶಾ.
ಹಾಂ,
ಒಂದೇ ಸರ್ತಿಗೆ ಒಂದು ನಾಲ್ಕೈದು ಮಾಡಿಕೊಂಡು ಆಮೇಲೆ ನಾವು ಎತ್ತಾಕೋಕೆ ಈಸಿ ಆಗುತ್ತೆ.
ಹೌದು, ಕರೆಕ್ಟು.
ನೋಡಿ ರಾಗಿ ಹಿಟ್ಟನ್ನು ಕೂಡ ಹಾಕೋಬೋದು ಆಶಾ.
ರಾಗಿ ಹಿಟ್ಟು ಹಾಕೋಬೋದಲ್ಲ ಪ್ರತಿಭಾ?
ರಾಗಿ ಹಿಟ್ಟಲ್ಲಿನೂ ತುಂಬ ಸಖತ್ತಾಗಿ ಬರುತ್ತೆ.
ಹಾಂ ಹಾಂ, ಅದು ಅದು ತವಾ ಆಮೇಲೆ ಮಾಡ್ಕೊಬೇಕನ್ಸುತ್ತೆ.
ಜೋಳದ ಸೇಮ್ ಇದೇ ಥರ ಸೇಮ್ ಇವಾಗ ನಾವು ಹೆಂಗೆ ತಟ್ತಾ ಇದ್ದೀವಲ್ಲ, ಸೊ ರಾಗಿ ಹಿಟ್ಟು ಹಾಕಿದರೆ ಏನಂದರೆ ನಾವು ಕಲಿಸ್ತೀವಲ್ಲ, ಸೊ ಅದನ್ನು ಒಂದು ಸ್ವಲ್ಪ ಬಿಸಿ ನೀರು ಹಾಕೋಬೇಕಾಗತ್ತೆ, ಯಾಕಂದರೆ ಜಿಗಿ ಕಡಿಮೆ ಇರುತ್ತೆ.
ಓಕೆ. ಹಾಂ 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 ಓಕೆ, ಜಿಗಿ ಕಡಿಮೆ ಇರುತ್ತೆ. ಓಕೆ.
ಹ್ಞೂ ಹಾಗಾಗಿ ಇಲ್ಲ ಚೆನ್ನಾಗಿ ಚರ ಚರ ನಾದಿದ್ರೆ ಜಿಗಿ ಬರುತ್ತೆ.
ಹಾಂ ಹಾಂ ಹಾಂ
ಸೊ ನೀವು ರಾಗಿ ಹಿಟ್ಟು ಹಾಕೊಂಡಿದ್ರು ಕೂಡ ಇದೇ ಥರ ತಟ್ಟಿಬಿಟ್ಟು ಹಾಕೋಬೋದು.
ಓಕೆ.
ನೋಡಿ, ಒಂದೇ ಸರ್ತಿಗೆ ಇಷ್ಟಕ್ಕೊಂದಾಯ್ತಲ್ಲ.
ಹೌದು.
ಇವಾಗ ಇದನ್ನು ನಿಧಾನಕ್ಕೆ ಈ ಥರ ಎತ್ತಿಬಿಟ್ಟು ನೋಡಿ, ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ವಿ ನಾವು. ತಟ್ಟಬೇಕಾದ್ರೆ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಸೊ ಹಂಗೆ ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿಯಾಗಿದೆ, ತುಂಬ ಜಾಸ್ತಿನೂ ಬಿಸಿ ಆಗಬಾರ್ದು.
ಓಕೆ.
ಇವಾಗ ನೋಡಿ, ಈ ಥರ ಒಂದು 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 ಹಾಕೋತ ಹೋಗೋಣ. ಒಂದೇ ಸರ್ತಿಗೆ ಎರಡು ಮೂರು ಹಾಕೋಬೋದು, ಇಲ್ಲ ಜಾಸ್ತಿ ಹಿಡಿಸುತ್ತೆ ಅಂದರೆ ಜಾಸ್ತಿ ಹಾಕೋಬೋದು.
ಹೌದು
ಇದೇನು ಒಂದಕ್ಕೊಂದು ಅಂಟಂಗಿಲ್ಲ, ಯಾಕಂದರೆ ಅಕ್ಕಿ ಹಿಟ್ಟಿರುತ್ತಲ್ಲ.
ಹೌದು
ಬಟ್ ನಿಧಾನಕ್ಕೆ ಮಾಡ್ಕೊಳ್ಳಿ. ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ.
ಹೌದು, ಅಕ್ಕಿ ಹಿಟ್ಟಿನ ವಡೆ ಪ್ರತಿಭಾ, ಹೆಲ್ದಿ ವಡೆ.
ಹೌದಲ್ಲ ಆಶಾ? ಹೆಲ್ದಿ ವಡೆ, ಅಕ್ಕಿ ಹಿಟ್ಟು ಸೋರೆಕಾಯಿ ವಡೆ. ಸೊ ಮಕ್ಕಳಿಗೆ ಸ್ಕೂಲಲ್ಲಿ ಬರೋಕ್ಕಿಂತ ಮುಂಚೆ ನೀವು ಈ ಥರ ಮಾಡಿಟ್ಬಿಟ್ರೆ ಬಿಸಿ ಹಾಲದ ಜೊತೆ ಇದನ್ನು ಒಂದೆರಡು ಕೊಟ್ಟರೆ ಸೋರೆಕಾಯಿನೂ ತಿಂದಂಗಾಗತ್ತೆ, ಅವರಿಗೆ ಸ್ನ್ಯಾಕ್ಸು ಕೂಡ ರೆಡಿ ಆಗುತ್ತೆ.
ಹೌದು
ನೋಡಿ, ಫ್ಲೇಮನ್ನು ಮಾತ್ರ ಇನ್ನೂ ಆದ್ರೂ ಲೋ ಫ್ಲೇಮಲ್ಲಿನೇ ಇದೆ, ಯಾಕಂದರೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರಬೇಕಲ್ಲ.
ಹೌದು.
ಇವಾಗ ಇದನ್ನು ನಾವು ತಿರುಗಿಸ್ಕೊಳ್ಳೋಣ, ನಿಧಾನಕ್ಕೆ ಮಾಡ್ಕೊಳ್ಳಿ. ಇದನ್ನು ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಕೆಂಪು ಕಲರ್ ಬರೋ ತನಕ ಇದನ್ನು ಕರ್ಕೊಂಡು ಬರೋಣ.
ಓಕೆ, ನೋಡಿ ಇವಾಗ ರೆಡಿ ಇದೆ. ನೋಡಿ, ಈ ಕಲರ್ ಬಂದಾಗ ನಾವು ಇದನ್ನು ತಕ್ಕೊಬೇಕು. ನೋಡಿ, ಈ ಕಡೆ ತಕ್ಕೊಳ್ಳೋಣ. ಗರಿ ಗರಿ ಅಂತ ಇದೆ ಪ್ರತಿಭಾ.
ಹೌದು ಆಶಾ, ತೆಗಿಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕಲ್ಲ.
ಹೌದು.
ಇವಾಗ ಮತ್ತೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇನ್ನೊಂದು ಟ್ರಿಪ್ಪನ್ನು ಹಾಕೊಳ್ಳೋಣ.
ಓಕೆ.
ಸೊ ತುಂಬ ಬೇಗ ಆಗುತ್ತೆ, ತುಂಬ ಟೈಮ್ ತಗೊಳ್ಳೋಂಗಿಲ್ಲ. ಬೇಯಿಸ್ಬೇಕಾದ್ರೆ ತುಂಬ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಬೇಡಿ.
ಹೌದು, ಒಳಗಡೆ ಬೇಯಲ್ಲ.
ಹೌದು.
ಓಕೆ.
ಸೊ ಎಲ್ಲ ವಡೆನೂ ಆಶಾ ನಾವು ಇದೇ ಥರ ಕರ್ಕೊಂಡು ಬರೋಣ.
ಹಾಂ.
ನೋಡಿ, ಇಲ್ಲಿ ನಮ್ಮದು ಬಿಸಿ ಬಿಸಿ ಸೋರೆಕಾಯಿ ವಡೆ ರೆಡಿ ಇದೆ. ಹೇಗಿದೆ ನೋಡಿದ್ರಲ್ಲ, ಮಾಡೋದು ತುಂಬ ಈಸಿ ಇದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಏನು ಘಮ ಬರ್ತಾ ಇದೆ, ಸಖತ್ತಾಗಿದೆ. ಇವಾಗಲೇ ತಿನ್ನಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಾಗಿದೆ, ಅಷ್ಟೇ ತೆಳುವಾಗಿದೆ, ಅಷ್ಟೇ ಕ್ರಿಸ್ಪಿಯಾಗಿದೆ. ಸೊ ಇಲ್ಲಿ ನೀವು ಕಲರು ಕೂಡ ನೋಡಿದ್ದೀರಾ, ಎಷ್ಟು ಚೆನ್ನಾಗಿ ನಮ್ಮದೊಂದು ಸೋರೆಕಾಯಿ ರೆಸಿಪಿನ ರೆಡಿಯಾಗಿದೆ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮತ್ತು ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳೋವಂಥ ಒಂದು ಸ್ನ್ಯಾಕ್ ಅಂತಲೂ ಅನ್ಬೋದು. ಎನಿ ಟೈಮ್ ನೀವು ಇದನ್ನು ಮಾಡ್ಕೊಂಡು ತಿನ್ಕೋಬೋದು. ಸೊ ಇಲ್ಲಿ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ ಅಷ್ಟೂ ಕ್ರಿಸ್ಪಿಯಾಗಿ ಅಷ್ಟೇ ಕ್ರಂಚಿಯಾಗಿ ಇದೆ. ಇವಾಗ ನೋಡಿ, ಇಲ್ಲಿ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗಡೆ ಏನು ಚೆನ್ನಾಗಿ ಕಡಲೆಬೇಳೆ ಕಾಣಿಸ್ತಾ ಇದೆ, ಆ ಸೋರೆಕಾಯಿ ಎಳೆ ಕಾಣಿಸ್ತಾ ಇದೆ, ಸಖತ್ತಾಗಿ ಕಾಣಿಸ್ತಾ ಇದೆ, ತುಂಬ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿದೆ. ಒಳಗಡೆ ಒಂದು ಸ್ವಲ್ಪ ಸಾಫ್ಟು, ಹೊರಗಡೆ ಒಂದು ಸ್ವಲ್ಪ ಗರಿಗರಿಯಾಗಿ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ನಾನು ಇನ್ನೊಂದು ಸರ್ತಿ ನಿಮ್ಗೆ ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ತುಂಬ ಸಖತ್ತಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಒಳಗಡೆನೂ ಕೂಡ ತುಂಬ ಚೆನ್ನಾಗಿ ಬೈದಿದೆ. ನೋಡಿ, ಇದನ್ನು ನಾನು ತಿಂದ್ಬಿಟ್ಟು ಹೇಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಸರ್ತಿ ಮಿಸ್ ಮಾಡದೆ ಈ ರೆಸಿಪಿನ ಮಾಡಿ ಅಂತ ಹೇಳ್ತೀನಿ. ಈ ರೆಸಿಪಿನ ಮಾಡಿಬಿಟ್ಟು ಹೆಂಗೆ ಬಂತು ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಾವು ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.